ಉಪ್ಪಿಟ್ಟು ಮಾಡುವ ವಿಧಾನ ಹೇಳಿ ಅಮ್ಮ, ಹೇಗೆಲ್ಲ ಉಪ್ಪಿಟ್ಟು ಮಾಡಬೇಕು?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಉಪ್ಪಿಟ್ಟು ಮಾಡುವ ಮೊದಲು ಆ ಕಡೆ ಒಲೆಯಲ್ಲಿ ಮೊದಲು ನೀರಿಡಬೇಕು, ಈ ಕಡೆ ಒಲೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಒಂದು ತಪ್ಪಲೆ ಇಡಬೇಕು.
ನಮಗೆಲ್ಲ ಗೊತ್ತಾಗೋಯ್ತು.
ಏನು ಅಂತ ಮನೆ ಮಡಿಕೊಂಡಿದ್ಯೋ, ಬಾಯಲ್ಲಿ ತೋರಿಸ್ತೀನಿ ಮನೆ ಹೆಂಗಿಟ್ಕೊಂಡಿದ್ಯಾ ಅಂತ. ಹಾ ನೋಡು, ಅವತ್ ನನ್ನ ತಂಗಿ ಮನೆ ಬಿಟ್ಟು ಹೋಗ್ಬೇಕಾದ್ರೆ ತವ್ರ ಮನೆಗೆ ಆ ಬ್ಯಾಗ್ ಅಲ್ಲಿ ಇಟ್ಟಿದ್ಲು, ಅದು ಅಲ್ಲೇ ಐತೆ.
ನನ್ ಮೇಲೆ ಆಣೆ ಇಟ್ಟೇಳು.
ಬಟ್ಟೆ ಎಲ್ಲ ಕ್ಲೀನಾಗಿ ಮಡ್ಚಿಟ್ಟು ಕ್ಲೀನಾಗಿ ಹೋಗಿದ್ಲು. ನೋಡಿದ್ರೆ ಇದು ನೋಡು ಎಲ್ಲಿಟ್ಟಿದ್ಯಾ.
ನನ್ ಮೇಲೆ ಆಣೆ ಇಟ್ಟೇಳು.
ನಾನು ಅದನ್ನ ಮುಚ್ಚದೆ ಆದ್ರೂ
ಕಾದೈತೆ ಬಂದೈತೆ.
ತಗೊಂಡ್ ಹೋಗ್ಬೇಕಪ್ಪ ನೈಟ್ ಪ್ಯಾಂಟು.
ಕೊಡಿದ್ದೀನಿ ನಾನು. ಅದಕ್ಕೆ ಕೇಳಿದೆ ನಿನ್ಗೆ, ಇವಾಗ ಎಲ್ಲಿದ್ದೀರಾ, ಅವ್ರ ಮನೇಲೇ ಇದ್ರೆ ಜಾಕೆಟ್ ಎತ್ಕೊಂಬ ಅಂತ ಹೇಳೋದಕ್ಕೆ. ನೋಡು, ಕಷ್ಟ ಅಂತ ಏನು ಅಂತ ತೋರ್ಸಿರ್ಲಿಲ್ಲ ನಮ್ಮ ಮನೇಲಿ. ಮನೇಲಿ ಬಂದು ಈರುಳ್ಳಿ ಕಟ್ ಮಾಡಂಗ್ ಮಾಡ್ಬಿಟ್ರೆ
ಅನಿವಾರ್ಯದ ಸಂಕಟದ ಸ್ಥಿತಿ ಇದು.
ಅಳುತ್ತವ್ಳೆ ನೋಡು.
ಝೂಮ್ ಹಾಕ್ಬಿಡ್ತೀನಿ ನೋಡೋಣ. ತೋರ್ಸಮ್ಮ ನೀನ್ ನೀರು ಕಣ್ಣಲ್ಲಿ.
ನಾವ್ ಆಮೇಲೆ ಎಫೆಕ್ಟ್ ಅಲ್ಲಿ ಹಾಕೊಂತೀವಿ. ಅದೇ ಎಣ್ಣೆ ಹಾಕಿ 1 ಅವರ್ ಬಿಡ್ಬೇಕು.
ಅದು ಕಾಯ್ಬೇಕು ಹಂಗೇನೆ ಒನ್ ಅವರ್.
ಒಲೆ ಮಾತ್ರ ಹಚ್ಚಕ್ ಹೋಗ್ಬಾರ್ದು.
ನೋಡು. ನೋಡು, ಇದು ಇದು
ಅದು ಕೈದಿತ್ತು, ಅದಕ್ಕೆ ಬಂದ್ ಮಾಡಿ.
ಇದಾ ಮಾಡೋದು?
ಹೌದು. ಎಣ್ಣೆ ಕಾಯಿಸ್ಕೋಬೇಕು, ಆಮೇಲೆ ಒಲೆ ಆಫ್ ಮಾಡ್ಬೇಕು. ಈರುಳ್ಳಿ ಎಲ್ಲ ಕಟ್ ಮಾಡಿದ್ಮೇಲೆ ಮತ್ತೆ ಒಲೆ ಹಚ್ಬೇಕು. ನಮ್ ಕಡೆ ಎಲ್ಲ ಹಂಗೆ, ನಿಮ್ ಕಡೆ?
ಕರೆಕ್ಟ್ ಆಗಿ ಕಲ್ಸಿದಾರೆ ಬಿಡು.
ನಮ್ಮ ಮನೇಲಿ ಪ್ರತಿಯೊಬ್ಬೊಬ್ರಿಗೂ ಒಂದೊಂದು ವೇದ ಅಂತ ಹೇಳೇ ಕಲಿಸಿರೋದು.
ಅಯ್ಯಯ್ಯಯ್ಯಯ್ಯೋ.
ನಿನ್ ತರ ಮನೆ ಕಚಡವಾಗಿ ಇಟ್ಕೋಬೇಕು.
ಈ ತರ ವೇದಾಂತ. ಎಣ್ಣೆ ಇಟ್ಬಿಟ್ಟು ಗ್ಯಾಸ್ ಒಲೆ ಅಂಟಿಸ್ದೇನೆ, ಆ ಕಡೆ ನೀರ್ಗಿಟ್ಬಿಟ್ಟು.
ಒಲೆ ಎಲ್ಲ ಐತೆ ತೋರ್ಸು ಕರೆಕ್ಟ್ ಆಗಿ.
ಇಲ್ಲ ಐತಲ್ಲ ಅಲ್ಲಿ ಗೂಬೆ ನನ್ನ ಮಗನೇ, ಇದು ಒಲೆನೇ ಇದು.
ಕ್ಯಾಮ್ರಾ ನನ್ ಕೈಯಲ್ಲಿ ಕೊಡು.
ನೋಡು, ಅದು ಕಿತ್ಬಿಟ್ಟಿದ್ದಾಳೆ.
ಅದು ನೀನ್ ಮಾಡಿರೋದು. ಒಂದ್ ವಾರ ಇರ್ಲಿಲ್ವಲ್ಲ ಪಾಪ. ನೋಡು, ಈರುಳ್ಳಿ ಕಟ್ ಮಾಡಿ.
ಒಂದ್ ವಾರ ನಾನು ಇರ್ಲಿಲ್ಲ ಕಣ ಮನೇಲಿ, ಅವಳು ಇಲ್ಲ ಅಂತ.
ಅಬ್ಬೆ ಪರಿ ತರ ರೋಡ್ ರೋಡ್ ಅಲ್ದಾಡ. ಹೊಗಿ ಬರ್ಲಾಗತ್ತದೆ.
ನೋಡು, ಇದೆ ಅಲ್ವಾ ನೋಡು.
ಅಂದ್ರ ನಾ ಹೇಳ್ದೆ ಅಮ್ಮ, ಆಮ್ಯಾಗೆ ಉಳ್ಳಾಗಡ್ಡೆ ಹಾಕಮ್ಮು, ಈಗ ಇರ್ಲಿ ಸ್ವಲ್ಪ ತಾಪ್ನಾಗ ಇರ್ಲಿ ಅಂತ ನಾನೇ ಹೇಳಿರೋದು. ವೀಕ್ಷಕರೇ, ನಿಮಗೆ ನಿಮ್ಮ ಮನೆಯಲ್ಲಿ ಉಪ್ಪಿಟ್ಟು ಮಾಡುವ ವಿಧಾನ ನಿಮಗೆ ತಿಳಿದಿಲ್ಲವೆಂದರೆ ಬನ್ನಿ, ನಾವು ಇವತ್ತು ಕಷ್ಟಪಟ್ಟು ಆಪ್ ಆಗಿರೋ ಒಲೆಯಲ್ಲಿ ಜೀರಿಗೆ ಹಾಕಿ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀವಿ.
ನೋಡು.
ಏಯ್,
ನೋಡು.
ಆದ್ರೆ ಜೀರಿಗೆ ನೋಡಿ, ಎಣ್ಣೆ ಕಾಯ್ದಿಲ್ವಾ?
ಚಟ ಚಟ ಅಂತಿದೆ ಅದು.
ಹಾ.
ಚಟಪಟ ಚಟಪಟ ಅನ್ಬೇಕು, ಅನ್ಮೋರ್ ಅನ್ಮೋರ್ ಅನ್ಬೇಕು ನೀವು.
ಹೋಗು ಚಂದ್ರು, ಅಲ್ಲಿ ಚಂದ್ರು ಹೋಟ್ಲ ಕೆಲ್ಸಕ್ಕೆ ಸೇರ್ಕೊ, ಚಟ ಪಟ ಅಂತದೆ ಅಂತ ಇಲ್ವಾ?
ಆಮೇಲೆ ರುಚಿಗೆ ತಕ್ಕಷ್ಟು ಸಾಸಿವೆ ಕಾಳು ಹಾಕ್ಬೇಕಾ?
ಆಮೇಲೆ
ರುಚಿಗೆ ತಕ್ಕಷ್ಟು ಹಾಕೋದು ನಾವು.
ರುಚಿಗೆ ತಕ್ಕಷ್ಟು.
ರುಚಿಗೂ ಮೀರಿ ಹಾಕ್ತೀರಾ? ರುಚಿಗೂ ಮೀರಿ ಹಾಕ್ತೀರಾ ಅಂದ್ರೆ?
ಇದು ನೋಡಿ, ಬೆಳ್ಳುಳ್ಳಿ ಕಬಾಬ್ ತಿಂದಿದ್ದೀರಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಸರಿ ಮತ್ಲಾಗ.
ಇರ್ಲಿ ಇರ್ಲಿ, ನಡೀತವ. ಎಷ್ಟೇ ಆಗ್ಲಿ ತಿನ್ನೋ ನಿಂತಾನೆ. ಏನ್ ಘಮ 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 ಘಮ! ಇನ್ನೂ ಉಪ್ಪಿಟ್ಟೆ ಮಾಡಿಲ್ಲ ಆವಾಗ್ಲೇ ನೋಡಿ ವೀಕ್ಷಕರೇ.
ಹ್ಮ್ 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 ಹ್ಮ್
ಈ ವಾಸನೆ ನಿಮ್ ಮನೇಲಿ ಬರ್ತಾ ಇದ್ರೆ ಇಡೀ ಪಕ್ಕದ ರೋಡ್ ಅವರು ಕೇಳ್ಬೇಕು, ಯಾರ ಮನೇಲಿ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ ಅಂತ. ಆ ತರ ಸುಟ್ಟು ವಾಸನೆ ಬರ್ತಾ ಇದೆ.
ಕರೆಕ್ಟ್ ಅಣ್ಣ.
ಹಾ, ಅದೆಲ್ಲ ಹಾಕದ್ಮೇಲೆ ಇನ್ನೊಂದ್ಸರಿ ಸೌಟ್ನ ಹಿಂಗ್ ಅಳ್ಳಾಡ್ಸ್ಬೇಕು. ಆಮೇಲೆ ಮತ್ತೆ ಒಂದ್ಸರಿ ಸೌಟ್ನ ಹಿಂಗ್ ಅಳ್ಳಾಡ್ಸಿ,
ಆಮೇಲೆ ಒಂದ್ ಸ್ಮೈಲ್ ಕೊಡ್ಬೇಕು ಈ ತರ.
ಹೀಗೆ ಮಾಡಿ ಅದು ಪೂರ್ತಿ ಹಾಕಿರೋ ಸಾಮಗ್ರಿಗಳೆಲ್ಲ ಕೆಂಪಾಗಿ ಕಾಣಬೇಕು. ನೋಡಿ, ಇವಾಗ ಕಾಣ್ತಾ ಇದೆಯಾ ಕೆಂಪು?
Golden brown.
ಅದು ಗೋಲ್ಡನ್ ರೆಟ್ರೀವರ್. ಆಮೇಲೆ
ಆ ಕಡೆ ಅಂತೂ ಒಂದ್ ವರ್ಷನೇ ಐತೆ ಇಟ್ಬಿಟ್ಟು ನೀರಲ್ಲಿ ಹತ್ತತ್ರ, ಅದ್ ಹಂಗೆ ಉರಿತಾನೆ ಐತೆ.
ಆಮೇಲೆ ಉಲ್ಟಾ ತಿರ್ಗ್ಸೋದ ಕಡೆ ಮೆಣಸಿನ್ಕಾಯಿನ ಹಾಕಿ ಒಂದ್ ನಾಲ್ಕು ಸರಿ ಹಿಂಗ್ ಅಳ್ಳಾಡ್ಸ್ಬೇಕು. ಆಗ ನೋಡಿ, ಮತ್ತೆ ಒಂದ್ಸರಿ ಕಣ್ಣನ್ನ ಹಿಂಗ್ ಹಾಕಿ ನೋಡ್ಬೇಕು ಏನಾಗಿದೆ ಅಂತ. ಮತ್ತೆ ಇನ್ನೊಂದ್ಸರಿ ಹಿಂಗ್ ಸೌಟ್ ಇಟ್ಕೊಂಡು ಅಳ್ಳಾಡ್ಸ್ಬೇಕು.
ಒತ್ತೆ ಹೋಯ್ತು ನಡಿ ಆಯ್ತು, ಉಪ್ಪಿಟ್ಟಾಗುತ್ತೋ ಏನಾಗುತ್ತೋ ಗೊತ್ತಾಗ್ತಿಲ್ಲ ಇದು.
ಉಪ್ಪಿಟ್ಟ ಆಗೋದು ಇದೆಲ್ಲ ಫಾಸ್ಟ್.
ಕೊಟ್ಟು ನಾಯಿ ತರ ಹೆಂಗ್ ನೆಕ್ಕೊಂಡ್ ನೆಕ್ಕೊಂಡ್ ತಿಂತಿದ್ಯಲ್ಲ ಲೇ, ನೀನ್ ಒಳ್ಳೆ ಯೂಟ್ಯೂಬರ ನೀನು.
ಮರ್ಯಾದೆ ಕಳಿತೀಯಲ್ವಾ? ಆಮೇಲೆ ಈರುಳ್ಳಿನ ಎಲ್ಲ ಒತ್ತಿ ಕರಕಲಾದ್ಮೇಲೆ ಈರುಳ್ಳಿ ಹಾಕ್ಬೇಕು. ಆಗ ಉಪ್ಪಿಟ್ಟು ತುಂಬಾ ಮೃದುವಾಗಿ ಬರುತ್ತೆ.
ಹಂಗೆ.
ನಾಲ್ಕು ರೋಡ್ನವರು ಬಂದು ಗೇಟ್ ಹತ್ರ ನಿಂತು ಕೇಳ್ಬೇಕು, ಯಾರ ಮನೆ ಉಪ್ಪಿಟ್ಟಿದು, ಇಷ್ಟೊಂದು ಘಮ ಘಮ ಅಂತ ಬರ್ತಾ ಇದೆ ಅಲ್ಲ. ನೋಡಿ, ಈರುಳ್ಳಿ ಎಣ್ಣೆಗೆ ಹಾಕೋದಕ್ಕಿಂತ ಮುಂಚೆ ಎಷ್ಟು ಬಾಡೋಗಿತ್ತು, ಎಣ್ಣೆಗೆ ಹಾಕಿದ್ಮೇಲೆ ಎಷ್ಟು ಅರಳಿದೆ. ಏನು ಗೊತ್ತಿಲ್ಲಾರ್ದೆ ಮಾತಾಡಬಾರ್ದು ಸಚಿನ್ ವಾಲಿ ಅವರೇ. ಆಮೇಲೆ ರವಾನ ಎಣ್ಣೆ ಒಳಗಡೆ ಹಿಂಗ್ ಹಾಕ್ಬೇಕು. ಹಾಕ್ಬೇಕಲ್ವಮ್ಮ?
ಅದು ತೊಳಿದೇನೆ.
ತೊಳಿದೇನೆ ಹಾಕ್ಬೇಕು.
ತೊಳ್ದು ಹಾಕ್ತಾರ.
ಹೌದಾ?
ಎಂತ?
ಗೊತ್ತಿಲ್ಲ.
ತೊಳಿದೇನೆ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಪರಿಶುದ್ಧವಾದ ಉಪ್ಪಿಟ್ಟು ಅಂತಂದ್ರೆ ಮಾಡುವ ವಿಧಾನ ಇದು.
ಅವಲಕ್ಕಿ.
ಕಳ್ಳನ ಮಗನೇ, ಏನೇನೋ ಹುಡುಕ್ತಾ ಇದೆಯಲ್ಲ ಕಂಡವ್ರ ಬಂದ್ಬಿಟ್ಟು.
ಕಡಲೆ ಬೀಜನ ಮೊದಲು ಇದನ್ನ ಹೊಡಿಬೇಕು. ಹೊಡೆದು ಅದ್ರೊಳಗಡೆ ಇರೋ ಬೀಜನ ತಗೋಬೇಕು. ಆಮೇಲೆ ಆ ಎಣ್ಣೆ ಒಳಗಡೆ ಹಾಕಿ ಕರಂ ಕರಂ ತಿನ್ಬೇಕು. ಉಪ್ಪಿಟ್ಟಿಗೆ ನಾವು ಹಾಕಲ್ಲ.
ಓಕೆ.
ಹಾಕದಮ್ಮ?
ಹಾಕ್ಬೇಕು.
ಹಾಕ್ಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಒಳಗಡೆ ಇರೋ ಹುಳ ಹುಳ ಏನ್ ನೋಡೋಂಗಿಲ್ಲ.
ಏ, ಅವೆಲ್ಲ ಸೇರ್ತಿದ್ರೆ ಆರೋಗ್ಯಕ್ಕೆ ಒಳ್ಳೇದು. ಸೈನ್ಸ್ ಪ್ರಕಾರ ಹಂಗೆ ಹೇಳೋದು. ಅದಕ್ಕೆ ಡಾಕ್ಟರ್ ಓದಿಸ್ತಾ ಇರೋದು ನಾವು.
ಹೌದಾ?
ಹಾ.
ಆಲ್ರೆಡಿ ಡಾಕ್ಟರ್ ಹಾಕೊಂಡು ಅವಳು.
ಅದಕ್ಕೆಪ್ಪ.
ಇನ್ನೂ ಓದಿಸ್ತಿದ್ಯಾ?
ಬೇರೆಯವ್ರಿಗೆ ಹೇಳ್ಕೊಡೋದು ಟೀಚಿಂಗ್, ಅದನ್ನು ಒಂಥರ ಅದೇ.
ಹ್ಮ್ ಹ್ಮ್ ಹ್ಮ್
ಹಾ, ನೋಡಿ, ಒಂದ್ ಸೌಟ, ಸಾರಿ, ಒಂದು ಕಪ್ಪು, ಟೀ ಕಪ್ ಅಷ್ಟು.
ಒಂದೂವರೆ.
ಒಂದೂವರೆ.
ಓಕೆ.
ನಮ್ಮಮ್ಮ ಇದುವರೆಗೂ ನಾನು ಉಪ್ಪಿಟ್ಟು ಈ ತರ ಮಾಡ್ತಾರೆ ಅಂತ ನೋಡೇ ಇಲ್ಲ. ರವೆನ ಮೊದ್ಲು ಹುರ್ಕೊಂತಾರೆ ಅಂತ ಕೇಳಿದ್ದೆ.
ಸಾಕಾ ಸಾಕಾ?
ಇದನ್ನ ಮತ್ತೆ ಮಾಡೋ ವಿಧಾನ.
ಡಿಫ್ರೆಂಟ್, ಅದು ಡಿಫ್ರೆಂಟ್ ವಿಧಾನ. ಎಲ್ಲ ಒಂದೇ ತರ ಮಾಡಿದ್ರೆ ನಾನು ಹೇಳಿದ್ದೀನಿ.
ಗ್ಯಾಸ್ ವೇಸ್ಟ್ ಅಲ್ಲ, ಮತ್ತೆ ಹುರ್ಕೋಬೇಕು.
ಹ್ಞೂ, ಹೌದು.
ಇದ್ರಲ್ಲೇ.
ಎಲ್ಲ ಒಟ್ಟಿಗೆ ಹುರ್ಕೋಬೇಕು. ಒಂದೇ ಸರಿ ತಿಂದ್ಬಿಟ್ಟು ಒಂದು ವಾರಗಟ್ಲೆ ಆಚೆ ಬರಬಾರ್ದು ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡು ನಾವು ಈ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀವಿ. ಕರೆಕ್ಟ್ ಅಲ್ವಮ್ಮ? ಇಲ್ಲ ಇಲ್ಲ. ನೋಡಿ, ಇಷ್ಟೇ ಉಪ್ಪಿಟ್ಟು. ಅದನ್ನ ಈ ತರ ಉಂಡೆ ಕಟ್ಕೊಂಡ್ ತಿಂದ್ರೆ ರವೆ ಉಂಡೆ. ಸ್ವಲ್ಪ ನೀರ್ ಹಾಕ್ಬಿಟ್ಟು ಕುಡಿದ್ರೆ ಕೇಸರಿ ಬಾತು. ನೀವು ಹಿಂಗೆ ತಿಂತೀನಿ ಅಂದ್ರೆ ಉಪ್ಪಿಟ್ಟು.
ಉಪ್ಪಿಟ್ಟು.
ತುಂಬಾ ಉದುರು ಉದುರಾಗಿ ಬಂದ್ ಮತ್ತೆ ಅರ್ಧ ಕಪ್ಪಷ್ಟು ಉಪ್ಪಿಟ್ಟನ್ನ. ಮೂರ್ ಜನ ಬೇಡಮ್ಮ, ನೀವು ಇಬ್ರೇ ತಿನ್ರಿ. ನಾನ್ ಮನೇಲಿ ಇವಾಗ ಮನೇಲಿ ರೊಟ್ಟಿ ಗಿಟ್ಟಿ ತಿನ್ಕೊಂಡ್ ಬಂದಲ್ಲ.
ಯಾಕೆ ಯಾಕೋ ನಿನ್ ತಂಗಿ ಮೇಲೆ ನಿನಗೆ ನಂಬಿಕೆ ಇಲ್ವಲ್ಲೋ?
ಇಲ್ಲ.
ನಿನ್ ತಂಗಿ ಮೇಲೆ ನಿನಗೆ ನಂಬಿಕೆ ಇಲ್ಲ.
ಆ
ಇವಾಗ್ಲೇ ಭಯ ಬೀಳ್ತಿದ್ಯಾ, ಉಪ್ಪಿಟ್ಟು ತಿಂದು ಹೆಂಗ್ ಬದುಕ್ಲಿ ನಾನು ಅಂತ.
ಉಪ್ಪಿಟ್ಟು ನಾನು ತಿನ್ಬೇಕು ಅಂತ ತುಂಬಾ ಆಸೆ, ಬಟ್ ನೀವು ಪ್ಲಾನ್ ಮಾಡಿರ್ಲಿಲ್ವಲ್ಲ ಉಪ್ಪಿಟ್ಟು ಮಾಡ್ತೀವಿ ಅಂತ.
ಹಾ, ಹಾ,
ಸೊ ನಾನು ಅದಕ್ಕೆ ಮನೇಲೆ ತಿನ್ಕೊಂಬಂದೆ. ಸಾಕಮ್ಮ, ಇಬ್ಬರಿಗೆ ಸಾಕಾಗತ್ತೆ. ಉಪ್ಪಿಟ್ಟು ತುಂಬಾ ಟೇಸ್ಟಿಯಾಗಿದೆ.
ಇನ್ನು ತಿಂದೇ ಇಲ್ಲ, ಟೇಸ್ಟಿ ಆಗಿ ಬಂತ? ಹ? ಇನ್ನು ತಿಂದು ಮಾಡೇ ಇಲ್ಲ.
ಮಾಡೋ ವಿಧಾನದಲ್ಲೇ ತಿಳ್ಕೊಂಡ್ಬಿಡ್ಬೇಕು ಯಾವ ಲೆವೆಲ್ಗೆ ಆಗ್ತಾ ಇದೆ ಉಪ್ಪಿಟ್ಟು ಅಂತ. ಸರಿಯಾಗಿ ನಿಮಗೆ ಸಾಮಗ್ರಿಗಳನ್ನು ತೋರಿಸಲು ಆಗಲಿಲ್ಲ. ಸೊ ಉಪ್ಪಿಟ್ಟಾಗಿ
ಕೊನೆಯಲ್ಲಿ.
ಕೊನೆಯಲ್ಲೆಲ್ಲ ಹೇಳ್ತೀವಿ.
ಸಕ್ಕರೆ.
ಇದು ಸಕ್ಕರೆ ಅಲ್ಲ, ಉಪ್ಪು.
ಉಪ್ಪ.
ರುಚಿಗೆ ಯಾವನ ಉಪ್ಪಿಟ್ಟಿಗೆ ಯಾವನ ಸಕ್ಕರೆ ಹಾಕ್ತಾನೆ? ಆಮೇಲೆ ಹಾಕೋದದು. ಸಕ್ಕರೆನು ತಂದೇನು? ಓ, ಸಕ್ಕರೆ ಹಾಕ್ತಾರೆ, ಉಪ್ಪು ಹಾಕದ್ಮೇಲೆ ಸಕ್ಕರೆ ಹಾಕ್ತಾರೆ ಅಂತ ಹೇಳಕ್ ಬಂದೆ.
ನೋಡಿ, ಕೈ ಸುಡಲ್ಲ ಆ ತರ ನೀರ್ನ ಕುದಿಸಿ ಕುದಿಸಿ ಪಾತ್ರೆಯಿಂದ ತೆಗೆದು ಡೈರೆಕ್ಟ್ ಆಗಿ ಹಿಂಗ್ ಉಯ್ದು ಬಿಡ್ಬೇಕು.
ಕೈಗೇನಾಗಲ್ವಾ?
ಕೈಗೇನಾಗಲ್ಲ.
ಹೌದಾ?
ಏ, ಸ್ಟ್ರಾಂಗ್ ಅಮ್ಮ. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮಾಡಿದ್ರೆ ಉಪ್ಪಿಟ್ಟಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿದೆ. ಬನ್ನಿ ತೋರಿಸಿ. ಉಪ್ಪಿಟ್ಟೆ ಎದೆ ಹೊಡಿತಾ ಇದೆ, ಉಪ್ಪಿಟ್ಟೆ ಎದೆ ಹೊಡ್ಕೊಂತೈತೆ. ಸಾಕ್ ಬಿಡಮ್ಮ, ಕೇಸರಿ ಬಾತ್ ಮಾಡಕ್ ಕೇಳಿಲ್ಲ. ನೀವು ಹೇಳಿದ್ರಲ್ಲ ಸಚಿನ್ ಅವರೇ, ತೆಳುವಾಗಿ ಇರ್ಬೇಕು. ಅದೇ ಏನಂತಾರೆ ಅದು, ಮರಳು ಮರಳಾಗಿ ಬರಬೇಕು.
ಮರಳು ಮರಳೆಲ್ಲ ಕಣದು.
GRB ತುಪ್ಪ.
ಗಂಜಿ ತರ.
ಆಮೇಲೆ ಹಿಂಗ್ ತಗೊಂಡು ಹಿಂಗ್ ನೆಕ್ಕಿ ಟೇಸ್ಟ್ ನೋಡ್ಬೇಕು.
ನೋಡ್ಬೇಕು. ಕಾದೆ ಕೈಯಿಂದ ಮತ್ತೆ ತಿರ್ಗಾ ಅಲ್ಲಾಡ್ಸ್ಬೇಕು.
ಇಲ್ಲ, ಈ ಕೈಯಿಂದ ಉಪ್ಪು ಹಾಕ್ಬೇಕು.
ಮಾಡುವ ವಿಧಾನದ ಸಾಮಗ್ರಿಗಳನ್ನೆಲ್ಲ ನಿಮಗೆ ಕೊನೆಯಲ್ಲಿ ನಾವು ಹೇಳುತ್ತೀವಿ. ಇರಮ್ಮ, ಒಂದ್ ನಿಮಿಷ ಇರಮ್ಮ. ಮಾಡಿರೋ ಸ್ಟೈಲ್ಗೆ ಉಪ್ಪಿಟ್ಟು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಉಪ್ಪಿಟ್ಟಿಗೆ ಜಿಗುಪ್ಸೆ ಬಂದ್ಬಿಟ್ರಿ, ಬಿಟ್ಬಿಡ್ರಿ ನಾನು ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸೊ ನಿಮ್ಗೆ ಯಾರಿಗಾದ್ರೂ ನಿಮ್ಮ ಮನೆಯಲ್ಲಿ ಇದೇ ತರ ಟೇಸ್ಟಿಯಾಗಿ ಮರಳು ಮರಳಾಗಿ ಜಾರೋ ತರ ಉಪ್ಪಿಟ್ಟನ್ನ ತಿನ್ಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ನಮ್ಮನ್ನ ಸಂಪರ್ಕಿಸಿ. ಮೊಬೈಲ್ ನಂಬರ್ ಕೊಟ್ಟಿರ್ತೀವಿ, 7406289301. ಈ ನಂಬರ್ಗೆ ಫೋನ್ ಮಾಡಬೇಡಿ, ಇದು ವರ್ಕಿಂಗಲ್ಲಿಲ್ಲ. ಆಮೇಲೆ ಕೆಳಗಡೆ ನಂಬರ್ ಹಾಕಿರ್ತೀವಿ. ಇದು ಪೂಜಾ ಅವರೇ, ಒಂದು ಉಪ್ಪಿಟ್ಟು ಮಾಡೋದಕ್ಕೆ ತೆಗೆದುಕೊಳ್ಳುವ
ನೀನ್ ಈ ತರ ತಿತಿ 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 ಅಂತಂದ್ರೆ
ತೆಗೆದುಕೊಳ್ಳುವ ಸಮಯವೆಷ್ಟು? ಅದು ಕಟ್ ಮಾಡುವ.
15 ನಿಮಿಷ.
15 ನಿಮಿಷದಲ್ಲಿ ಉಪ್ಪಿಟ್ಟು ಆಗ್ತಾ ಇದೆ.
10ರಿಂದ 15 ನಿಮಿಷ.
10ರಿಂದ 15, ಟೋಟಲ್ 25 ನಿಮಿಷದಲ್ಲಿ ಉಪ್ಪಿಟ್ಟು ರೆಡಿ ಆಗುತ್ತೆ. ಸೊ ಆ 25 ನಿಮಿಷದಲ್ಲಿ ನೀರನ್ನೆಲ್ಲ ಹಾಕಿ ಈ ತರ ಮುಚ್ಚಿದಾಗ ಉಪ್ಪಿಟ್ಟು ಗಟ್ಟಿ ಆಗ್ತಾ ಇದೆ. ಸ್ವಲ್ಪ ತೋರಿಸಿ. ಮೊದಲು ಎಷ್ಟು ತೆಳುವಾಗಿತ್ತು, ಈಗ ಎಷ್ಟು ಗಟ್ಟಿ ಇದೆ. ಇದು ಯಾವ ಯಾವ ತುಪ್ಪಮ್ಮ ಇದು?
ತುಪ್ಪ.
GRB.
ಬ್ರ್ಯಾಂಡೇ ಕಿತ್ತಾಕ್ಬಿಟ್ಟಿದ್ಯಾ?
ಹೌದು ಸರ್, ನಾವೆಲ್ಲ ಇದ್ ಮಾಡಲ್ಲ.
GRB bottle ಆ ತರ ಬರಲ್ಲ ಸರ್, ನಾವು ಅದನ್ನೆಲ್ಲ ಪ್ರಮೋಟ್ ಮಾಡಲ್ಲ. ಇದು ಶುದ್ಧ ಹಸುವಿನ ತುಪ್ಪ. ಯಾವ ತುಪ್ಪ?
ಸಿರಿ ಕೃಷ್ಣ.
ಸರಿ ಕೃಷ್ಣ, ನಾವೆಲ್ಲ ಹಂಗೆಲ್ಲ ಪ್ರಮೋಟ್ ಮಾಡಲ್ಲ. ಕೃಷ್ಣ ಅಂದ್ರೆ ನಮ್ಗೆ ಆಗ್ ಬರಲ್ಲ, ನಾವು ಕರ್ಣನ್ ಫ್ಯಾನ್ಸು.
ಓಹೋ, ಆ ಕರ್ಣ.
ಅಂತೆ.
ಬೇಡ ಬೇಡ, ಆಡ್ಬೇಡ ಬಿಡು, ಆಡ್ಬೇಡ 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 ಆಡ್ಬೇಡ. ಕರ್ಣನ್ ಹೆಂಗ್ ಗೊತ್ತಾ, ಕರ್ಣನ್ ಫ್ಯಾನ್ಸ್ ಅಂತಂದಾಗ ಅಲ್ಲಿ ಆ ಮ್ಯೂಸಿಕ್ ಹಾಕೋಣ, ಆ ಕರ್ಣನಂತೆ ಅಂತ ಹೇಳ್ಬಿಟ್ಟು. ಆಮೇಲೆ ನೀ ತತ ತಿತಿ ಅಂತಿದ್ಯಲ್ಲ, ನೀನ್ ಈ ತರ ತಿತಿ ತಿತಿ ಅಂತ ಕಲ್ತಿದ್ರೆ ನನಗೆ ತತ ತತ ಅಂತ ತೆಗ್ಲಿಡುತ್ತೆ. ಅಲ್ಲಿ ಅದು ಮ್ಯೂಸಿಕ್ ಹಾಕೋಣ. ಇದೆಲ್ಲ ಎಡಿಟ್, ಇದು ಎಡಿಟ್ ಎಡಿಟ್.
ಒಂಚೂರು ಕ್ಯಾಮ್ರಾ ಮುಂದೆ ಬಾ, ನಿಮ್ಗೂ ಒಂದು ಒಳ್ಳೆ ಎಡಿಟಿಂಗ್ ತೋರಿಸ್ತೀನಿ.
ಏ ಬಿಡು, ಸಾಕು ಇವಾಗ.